Bigg Boss season ಹತ್ತರ ವಿನ್ನರ್ ಆಗಿ ಗೆದ್ದು ಬೀಗಿದ ಕಾರ್ತಿಕ್ ಇದೀಗ ದಿಢೀರೆಂದು ಕಾರ್ತಿಕ್ ವಿನ್ ಆಗಿದ್ದಾರೆ ಎಂಬ ವಿಚಾರ ಕೇಳಿ ಇಡೀ ಕರ್ನಾಟಕದ ಜನತೆ ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ವೀಕ್ಷಕರೇ. ಬನ್ನಿ, ಈ ಒಂದು ವಿಡಿಯೋವನ್ನು ನೋಡ್ಕೊಂಡ್ ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೇ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಬಿಗ್ ಬಾಸ್ ಸೀಸನ್ ಹತ್ತರ ವಿನ್ನರ್ ಆಗಿ ಕಾರ್ತಿಕ್ ಮಹೇಶ್ ಅವರು ಹೊರಹೊಮ್ಮಿದ್ದಾರೆ. ಪ್ರತಾಪ್, ಸಂಗೀತ ಶೃಂಗೇರಿ ಟಕ್ಕರ್ ಕೊಟ್ಟು ಕಾರ್ತಿಕ್ ಮಹೇಶ್ ಈ ಸೀಸನ್ ವಿನ್ನರ್ ಆಗಿದ್ದಾರೆ. ಹೌದು, ಅಸಮರ್ಥರಾಗಿ ಬಿಗ್ ಬಾಸ್ ಮನೆಗೆ ಕಾಲಿಟ್ಟ ಕಾರ್ತಿಕ್ ಮಹೇಶ್ ಅವರು ಮೊದಲ ದಿನದಿಂದಲೂ ಉತ್ತಮವಾಗಿ ಆಟವಾಡುತ್ತಲೇ ಅಭಿಮಾನಿಗಳ ಮನಸ್ಸು ಗೆದ್ದಿದ್ರು. ಸಂಗೀತ ಮತ್ತು ನಮ್ರತಾ ಗೌಡ ಜೊತೆಗಿನ ಸ್ನೇಹ ವಿಚಾರವಾಗಿ ಕಾರ್ತಿಕ್ ಸಖತ್ ಹೈಲೈಟ್ ಆಗಿದ್ರು. ವಿನಯ್ಗೆ ಎದುರಾಗಿ ನಿಂತು ಸಾಕಷ್ಟು ಟಾಸ್ಕ್ಗಳಲ್ಲಿ ಕಾರ್ತಿಕ್ ಟಕ್ಕರ್ ಕೊಟ್ಟಿದ್ರು. ಡ್ಯಾನ್ಸ್, ಮನರಂಜನೆ ಎಲ್ಲದರಲ್ಲೂ ಕಾರ್ತಿಕ್ ಮಹೇಶ್ ಹೈಲೈಟ್ ಆಗಿದ್ರು. ಬಿಗ್ ಬಾಸ್ ಸೀಸನ್ ಕನ್ನಡ ಹತ್ತರಲ್ಲಿ ಅಭಿಮಾನಿಗಳ ಹೃದಯ ಗೆದ್ದು ವಿನ್ನರ್ ಆಗಿದ್ದಾರೆ. ಕಡೆಯದಾಗಿ ಸಂಗೀತಾ ಪ್ರತಾಪ್ ಜೊತೆ ಕಾರ್ತಿಕ್ಗೆ ಪೈಪೋಟಿ ಇತ್ತು. ಈಗ ಕಾರ್ತಿಕ್ ಬಿಗ್ ಬಾಸ್ ವಿನ್ನರ್ ಆಗಿ ಸಂಭ್ರಮಿಸ್ತಾ ಇದ್ದಾರೆ. ಹೌದು ವೀಕ್ಷಕರ, ಬಿಗ್ ಬಾಸ್ ವಿನ್ನರ್ ಸಂಗೀತ ಸಂಗೀತ ಹಾಗೆ ಪ್ರತಾಪ್ ಎಂಬ ಮಾತು ತುಂಬಾ ಕಡೆ ಕೇಳಿ ಬರ್ತಾ ಇತ್ತು. ಆದರೆ ಪ್ರತಾಪ್ ಹಾಗೆ ಪ್ರತಾಪ್ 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 ಎನ್ನುವ ಕೆಲವೊಂದು ವಿಚಾರಗಳು ಬಿಗ್ ಬಾಸ್ ಮನೆಯಲ್ಲಿ ಕೇಳಿ ಬರ್ತಾ ಇತ್ತು. ಏಕೆಂದ್ರೆ ಬಿಗ್ ಬಾಸ್ ವಿನ್ನರ್ ಅವರೇ ಅವರೇ ಅಂತ. ಆದರೆ ಕೊನೆಗೂ ಕಾರ್ತಿಕ್ ಅವರು ಇಬ್ಬರಿಗೂ ಸೈಡ್ ಕೊಟ್ಟು ಇದೀಗ ವಿನ್ನರ್ ಆಗಿದ್ದಾರೆ. ವಿಜಯ ವಿಜಯರಾಗಿ ಇದೀಗ ಒಮ್ಮ ಹೊರಹೊಮ್ಮಿದ್ದು ಇದೀಗ ಖುಷಿಯ ವಿಚಾರ ಅಂತಾನೆ ಹೇಳ್ಬೋದು ವೀಕ್ಷಕರು. ಬಿಗ್ ಬಾಸ್ ಮನೆಯಲ್ಲಿ ಎಲ್ಲ ನೋವನ್ನ, ನಲಿವನ್ನ, ಕಷ್ಟ ಸುಖವನ್ನ ಅನುಭವಿಸಿಕೊಂಡು ಬಂದಂತಹ ನಂಬರ್ ಒನ್ ಕಂಟೆಸ್ಟೆಂಟ್ ಅಂದರೆ ಅದು ಪ್ರತಾಪ್, ಹಾಗೆ ಸಂಗೀತ, ಹಾಗೆ ಕಾರ್ತಿಕ್ ಅಂತಾನೆ ಹೇಳ್ಬೋದು ವೀಕ್ಷಕರು. ಈ ಮೂವರ ಪೈಪೋಟಿಯಲ್ಲಿ ಇದೀಗ ಕಾರ್ತಿಕ್ ಇದೀಗ ವಿಜಯವನ್ನ ಸಾಧಿಸಿ ಹೊರಹೊಮ್ಮಿದ್ದು ಬಿಗ್ ಬಾಸ್ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಇದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ವೀಕ್ಷಕರೇ. ಇದೀಗ ಬಿಗ್ ಬಾಸ್ನಲ್ಲಿ ಗೆದ್ದು ಬಿಗಿದ ನಂಬರ್ ಒನ್ ಕಂಟೆಸ್ಟೆಂಟ್ ಇದೀಗ ಕಾರ್ತಿಕ್ ಎಂಬ ಹೆಸರನ್ನ ಇದೀಗ ಇಡೀ ಕರ್ನಾಟಕ ರಾಜ್ಯಂತ ಹಬ್ಬಿದೆ ಅಂತ ಹೇಳ್ಬೋದು. ಕಾರ್ತಿಕ್ ವಿಜೇತರಾಗಿರುವುದರ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.